ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಿಲ್ಲ ಸ್ನೇಹಿತರೆ, ದಿಡೀರ್ ಇಡ್ಲಿ ಅಂದರೆ ಏನು ಅಂತ ಕೇಳ್ತಾ ಇದ್ರಿ. ದಿಡೀರ್ ಇಡ್ಲಿ ಅಂದರೆ ಅದು ಹೇಗಿರುತ್ತೆ, ಅದನ್ನು ವಿಡಿಯೋ ಮಾಡಿ ತೋರಿಸಿ ಮೇಡಮ್ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕೋಸ್ಕರ ನಾನಿವತ್ತು ದಿಡೀರ್ ಇಡ್ಲಿ ಅಂದರೆ ತಕ್ಷಣಕ್ಕೆ ನಾವು ಇಡ್ಲಿ ಮಾಡ್ಕೊಳ್ಳೋ ಅಂಥದ್ದು. ಇಡ್ಲಿ ಬೇಕಪ್ಪ ಇವಾಗ ಅಂದರೆ ನೆನೆಸ್ಬೇಕು, ಅದನ್ನು ರುಬ್ಬಬೇಕು, ಆಮೇಲೆ ಅದನ್ನು ಮಾಡೋಷ್ಟರಲ್ಲಿ ನಾವು ಒಂದು ದಿನದ್ದು ಹಿಂದಿನ ದಿನವೇ ಇವೆಲ್ಲ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಆ ತಲೆ ಕೆಡಿಸ್ಕೊಳ್ಳೋದೇ ಬೇಕಿಲ್ಲ. ದಿಢೀರಾಗಿ ಮಾಡೋ ಅಂಥ ದಿಡೀರ್ ಇಡ್ಲಿ ಅಂದರೆ ತಕ್ಷಣಕ್ಕೆ ನಮಗೆ ಇವಾಗ ಅರ್ಧ ಗಂಟೇಲಿ ನಾನು ಇಡ್ಲಿ ಮಾಡಬೇಕು, ಏನು ತಿಂಡಿ ಮಾಡೋದು, ಇಡ್ಲಿ ಆಗಿದ್ದರೆ ಚೆನ್ನಾಗಿತ್ತು, ನೆನೆಸಿಲ್ವಲ್ಲ, ಆ ಚಿಂತೆಯೇ ಬೇಡ ಸ್ನೇಹಿತರೆ. ಅದಕ್ಕೆ ಇವಾಗ ಒಂದು ಒಳ್ಳೆ ಐಡಿಯಾ ಕೊಡ್ತಾಯಿದ್ದೀನಿ. ಇದನ್ನು ನೀವು ಮನೇಲಿ ಮಾಡಿ ಮಕ್ಳಿಗಾಗಲಿ ಹುಷಾರಿಲ್ಲ ಅನ್ನೋ ಟೈಮಲ್ಲೆಲ್ಲ ಮಾಡಿಕೊಂಡು ತಿನ್ನಬಹುದು ಸ್ನೇಹಿತರೆ. ಎಷ್ಟು ಸ್ಮೂತಾಗಿತ್ತು ಅಂದರೆ ಮಲ್ಲಿಗೆ ಇಡ್ಲಿ ಅಂತ ಹೇಳಬಹುದು. ನೋಡಿ ಸ್ನೇಹಿತರೆ, ಈ ಇಡ್ಲಿಗೆ ನಾನು ಅವಲಕ್ಕಿ ಹುರ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ಏನಂದರೆ ಅದು ಧೂಳೆಲ್ಲ ತೆಕ್ಕೊಂಡು ಇದೆಲ್ಲ ಆದಮೇಲೆ ನಾವು ನೀಟಾಗಿ ಇದನ್ನು ಹುರಿಬೇಕು. ಅಂದರೆ ಒಂದು ಬ್ರೌನಿಷ್ ಅಂದರೆ ಸ್ವಲ್ಪ ಮಟ್ಟಕ್ಕೆ ಬರಬೇಕು. ಅದಾದ ನಂತರ ನಾನು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಸಬ್ಬಕ್ಕಿನೂ ನಾನು ಚೆನ್ನಾಗಿ ಹುರ್ಕೊಳ್ತೀನಿ. ಅದಾದಮೇಲೆ ನಾನು ಮೆಂತ್ಯ ಸಹ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೆಂತ್ಯ, ಸಬ್ಬಕ್ಕಿ, ಅವಲಕ್ಕಿ ಇದನ್ನೆಲ್ಲ ನಾವು ಒಂದು ಅಳತೆ ತೊಗೊಂಡ್ರೆ ಅದಕ್ಕೆ ಇದೆಲ್ಲ 2 ಸ್ಪೂನು. ನಾನು ದೊಡ್ಡ ಗಾತ್ರ ಒಂದು ಗ್ಲಾಸಲ್ಲಿ ಹಾಕಿದ್ದೆ, ಅದು ಕಾಲು ಕಾಲು ಭಾಗ ಅರ್ಧ ಹಾಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಾದಾಮಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ ಇದಕ್ಕೆ ನಾನು, ಯಾಕಂದರೆ ತುಂಬ ಮಾಡ್ತಾಯಿರೋದ್ರಿಂದ. ಅದಾದಮೇಲೆ ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಉದ್ದಿನ ಕಾಳನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಅಂದರೆ ಹಸಿ ಇರಬಾರ್ದು ಸ್ನೇಹಿತರೆ, ಎಷ್ಟು ದಿನ ಬೇಕಾದರೂ ಇಡ್ಬೋದು. ದಿನ ಅನ್ನೋದಕ್ಕಿಂತ ತಿಂಗಳು ಸಹ ಹೇಳಬಹುದು ನಾವು. ಅಷ್ಟು ಚೆನ್ನಾಗಿ ನಾವು ಹುರ್ಕೊಂಡಷ್ಟು ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ತಿಂಗಳಾನ್ಗಟ್ಟಲೆ ಇಟ್ಕೊಳ್ಬೋದು. ಈ ಎಲ್ಲ ಹುರಿದಾದ್ಮೇಲೆ ನೋಡಿ, ಅವಲಕ್ಕಿ, ಮೆಂತ್ಯ, ಬಾದಾಮಿ, ಸಬ್ಬಕ್ಕಿ ಇದೆಲ್ಲ ಹುರ್ಕೊಂಡಾಗಿದೆ. ಎಲ್ಲ ಒಂದು ಕಡೆ ನೀಟಾಗಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ನಾನು ಇದು ತಣ್ಣಗಾಗಬೇಕು. ತಣ್ಣಗಾದ ಮಿಲ್ಲಕ್ಕೆ ಹಾಕ್ಸ್ಕೊಂಡು ಬರೋದು ಸ್ಕಿಪ್ ಆಗಿದೆ, ಹಿಟ್ಟಿಂದೆಲ್ಲ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಆಮೇಲೆ ನಾನು ಆ ಹಿಟ್ಟನ್ನು ತಕ್ಷಣ ಕಲಿಸ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತೀರ ಸ್ನೇಹಿತರೆ. ಮುಟ್ಟಿದ್ರೆ ಮೆತ್ತಗೆ ಸ್ಪಾಂಜ್ ಇದ್ದಂಗೆ ಇರುತ್ತೆ. ಅದಕ್ಕೆ ಇದನ್ನು ಮಲ್ಲಿಗೆ ಇಡ್ಲಿ ಅಂತ ಕರೆಯೋದ್ರಲ್ಲಿ ತಪ್ಪಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಯಾಕಂದರೆ ನಾವು ಹುರಿದಿದ್ದೀವಿ. ಹೀಗೆ ಒಳ್ಳೊಳ್ಳೆ ವಿಡಿಯೋದಲ್ಲಿ ಬರ್ತೀನಿ.